ಏ ಮೈ ತಗೋಗ ಏನ ಬರ್ಕ ಸುಳ್ಳಕತ್ ನೋಡಿ, ಏನು ಕಿಕ್ಕಿ ಮಾಡ್ದ ಪಾರಿದು ಓದದ ಬರೋದ್ ಬೆಟ್ಟಿಗೆ. ಹಾ ಏಕಮ್ಮ ಮೈ ತಗೋ. ಹಾ ಯಾವಾಗ ಅವು ಇದು ಇದ್ದೀವು.
ಬ್ಯಾಳೆ ಅಂತೂ ಅವಾಗ ಕುದಿಸ್ಕೊಟ್ಕೊಂಡಿದ್ರಿ, ಅದಕ್ಕೆ ಪಣ್ಯ ಹೊಡ್ಲತ್ತೀನಿ ಈಗ.
ಹಾ ಇದು ಯಾವಾಗ ಎರಡು ದಿನ ಬಿಟ್ಟು ಸರಿ. ಅವು ಬರ್ಲಿ ಇಲ್ಲಿ ಯಾರು ಸರ್, ಇಲ್ಲಿ ಯಾರು? ಸರಿ ಸರಿ.
ಹೊಟ್ಟೆ ಕುಲ್ಲಿತ್ತದ.
ಮಮ್ಮಿ ಹೊಟ್ಟೆ
ಹೊಟ್ಟೆ ಕುಲ್ಲಿತ್ತದ.
ಯಾವೇ ನಾ ಇದೇ ಅಂತೀನಿ ಯಾವ.
ಹಾಂ, ನಿಂದ್ರ ಸಾಂಬಾರು ಮಾಡತ್ತೀನಿ. ಯಾವತ್ತು ರಾಜಗಿರಿ ಪಲ್ಯ.
ಹ್ಞೂ ಜಿಗಿಲ್ ಲಾ ಜಿಗಿ. ನಾ ಇದೇ ಅಂತ.
ಸರಿ, ಓಕೆ. ರಾಜಗಿರಿ ಪಲ್ಯ ಮಾಡ್ಬೇಕೇನಾಗಿದ್ದು ನೋಡಿ, ಇಷ್ಟು ಸೋಸದ, ಇಷ್ಟು ಸೋಸ್ಲತ್ತೀನಿ.
ಹಾಕೊಡು.
ಏನಪ್ಪು?
ವಾನ ಹಾಕೊಡು.
ಚಮಚ ತಗೊಂಬ.
ವಾನ ಹಾಕು.
ಅವ್ರಿ ಹೋಯ್ತಾ ಹಂಗೆ ಗಾಡ್ಯಾಗ.
ಬರ್ತಾರೋ.
ಏ ಏ ಆಯ್ತು. ಏ ಬಡಬಡ ಹತ್ರಿ. ಏ ಶಾಂತು, ಏ ಶಾಂತು, ಕುಡ್ಲಿಕ್ಕೆ ತಗೊಂಬ ಕುಡ್ಲಿಕ್ಕೆ.
ಟಿ ಶರ್ಟ್ ಡುಬ್ ಮಾಡಾಕಿದಿ ಗಾಡಿ ಎತ್ತ ಇದು.
ಆಕ ಮೋದಿನೇ ಹಾಕ್ಯಾನಕ ಈಗ ಸ್ವಲ್ಪ ಕುಂದಿರ್ತಾವಂದಿ.
ಹಾ.
ಮೋದಿನೇ ಹಾಕ್ಯಾನ. ನಾಟಕ ಕೈ
ಗಾಡಿ ಇದು ಹಂಡಿ ಕಟ್ಟಿಗೆ ಎತ್ತರ ಇದೆ.
ಅಂಗಡಿ ಕಡೆಗೆ ಎತ್ತರ ಆಗ್ಯದ.
ಹಂಡಿ ಕಡೆ ಸಾಲ
ಅದು ಬಿದಿರಿಂದ ಬರಲ್ಲ, ಹತ್ತದ ಬರೋದು ಬಿದಿರಿಂದ. ಇಂಜನ್ ಇಂಜನ್ ಅದ ಗಾಡಿ.
ಗಾಡಿ
ಹ್ಮ್ ಹಿಂದ್ಗಡೆ ತಂದಿದ್ದು ಅದು ಮಾಡೋ ತಂದಿದ. ನಾನು ಹೊಡೆಯಲ್ಲ ಹೊಡೆಯಲ್ಲ ಬಿಡಲ್ಲ. ಇದು ಏನ್ ಮಾಡ್ತಾನ? ತುಕ್ಕೋಡಿ ಮಾಡ ಇದು ಮಾಡ್ದ ಮಾಡ್ತದ. ಸಣ್ಣ ತುಕ್ಕ ಮಾರಿ ನೋಡೋಣ. ಅದೇ ಮಾಡ ಏ ನಿಂದ್ರ ಬಾರ, ಆ ಕಡೆ ಹೋಗೋಣ.
ಏ ಹೋಗಿ ಕಾಳಾರ್ದು ಕಾಳಾರ್ದು
ನಿಮಾನ್ ಕೊಡ್ತಾ. ಅಷ್ಟೇ.
ಕಾಳಾರ್ದು ಕಾಳಾರ್ದು ಹೋಗು ಮತ್ತೆ ಯಾಕ ಏನ್ ಮಾಡ್ತಿ?
ಹಲೋ, ಹಾ ರೀ. ನಾನು ನಾ ಮನೆಗೆ ಬಂದಿನ ಅಪ್ಪಿ, ನೋಡಿಲ್ಲ. ಒಂಬತ್ತುವರೆ ಹಿಡ್ಕೊಂಡು ಹತ್ತರ ತನಕ ಬರ್ತಾವಪ್ಪಿ.
ತರಮ್ಮ ಗಾಡಿ ತಗೋ.
ಬರ್ತಾವಪ್ಪಿ, ಬರ್ತಾವ. ಕರೆಕ್ಟ್ ಟೈಮಿಗೆ ಬರಲ್ಲ.
ಚಿಮಟ ಎಲ್ಲಿದಾವ?
ಹೇಮ ಪಂಪ್ ಅನ್ನಿಸ್ತು. ಇದ್ರಾಗ ಏನು ಸುತ್ತಿಟ್ರು
ಸರ್.
ತೆಗಿ.
ಈಗ ಹೊಲಕ್ಕಂತೂ ಹೊಂಟಿದ್ದೇವೆ ರೀ. ಎಲ್ಲ ಮನೆ ಕೆಲಸ ಅಂತೂ ಅಡುಗೆ ಅದೆಲ್ಲ ಆಗ್ಯದ. ಗಾಡಿ ಮೇಲೆ ನಡೆದಿದ್ದೆವು. ಇವತ್ತು ಎಣ್ಣೆ ಹೊಡೆಯೋದಿತ್ತು ರೀ, ಕರಡಿಗೆ ಎಣ್ಣೆ ಹೊಡೆಯೋದಿತ್ತು. ಯಾಕಂದ್ರೆ ತೊಗರಿ ಬಿತ್ತ ಹೊಲ ಐತ್ರಿ ಅದು, ಒಂದು ಸ್ವಲ್ಪ ಹುಲ್ಲು ಭಾಳ ಆಗಿತ್ತು, ಹಸಿನೂ ಭಾಳ ಇತ್ತು. ಹಾಗಾಗಿ ಎಣ್ಣೆ ಹೊಡಿಬೇಕಂತೇಳಿ ಹೊಂಟಿದ್ದೆವು.
ಅದು ಮುಂದೆ ಹಿಡ್ಕೊತಿದ್ದಲ್ಲ ನಾನು ನುಚ್ಚ, ಅದು ನುಚ್ಚ, ಇದು ಡಬ್ಬ.
ಈಗಷ್ಟೇ ಹೊಲಕ್ಕೆ ಬಂದೇವ್ರಿ. ಬಂದ ಏನ ಕೂತಿದ್ದೆ, ಅವರು ಒಂದು ಸ್ವಲ್ಪ ಡಬ್ಬ ಎಲ್ಲ ತೊಳತ್ತರ ಎಣ್ಣೆ ಅದು. ನಾನು ಮುಂಜಾನೆ ಊಟ ಮಾಡಿದ್ದಿಲ್ಲ ರೀ, ಹೊಲ್ದಾಗ ಹೋಗಿ ಊಟ ಮಾಡ್ಬೇಕಂತೇಳಿ ಈಗ ಊಟ ಮಾಡಿದೆ. ಎಣ್ಣೆ ಅಂತೂ ಹೊಡ್ಲಿಕ್ಕೆ ಹೊಂಟಿದ್ದೇವೆ ರೀ. ಅವ್ರು ಒಂದು ಸ್ವಲ್ಪ ಮುಂದೆ ಬಂದು ಹೊಡ್ಲಿಕತ್ತಿರು, ನಾನು ಒಂದು ನೀರು ಒಂದು ಸ್ವಲ್ಪ ದೂರ ಇದ್ದೇವೆ ರೀ. ಮೆಟ್ಗೆ ಬೆಲಕ್ಕಿದ್ದವು ನೀರು, ಅಲ್ಲಿ ನೀರು ತಂದು ಹಾಕೋದಿತ್ತು. ಅದಕ್ಕೆ ಎತ್ಕೊಳ್ ಭೀ ಇಲ್ಲೇ ಮೈಲಿಗೆ ಬಿಟ್ಟಳು ಬಿಟ್ಟಿರು. ಹುಲ್ಲಂತೂ ಭಾಳ ಆಗ್ಯದ ರೀ, ಸಿ ಏನಿಲ್ಲ ಅಂದ್ರೆ ಎತ್ತುಗಳ ಮೈ ಅಪ್ಲೇನೆ ಆಗ್ಯದ. ಯಾಕಂದ್ರೆ ಅದು ಒಂದು ಸ್ವಲ್ಪ ಹೊಲ ಹಸಿ ಭಾಳ ಹಿಡಿತದೆ ರೀ. ಹಸಿ ಹಿಡಿಯೋಕಾಲಾಗಿ ಗಳೆ ಹೊಡಿಬೇಕಂದ್ರೆ ಭೀನು ಗಳೆನೂ ಹತ್ತಲಾಗಿತ್ತು. ಮತ್ತು ಎಣ್ಣೆ ಹೊಡ್ಯೋದು ಇಷ್ಟೇ ಅದ ರೀ, ನಿರ್ವಹಣೆ ಇಲ್ಲ ಅದಕ್ಕೆ. ಗಳೆ ರೀ ಹದ್ರೆ ಹಂಗಾರೆ ಆತಿತ್ತು. ಗಳೆ ಹೊಡಿಬೇಕನ್ನೋದ್ರಾಗ ಮಳಿನೇ ಹತ್ತು ರೀ, ಬೆನ್ನ ಬೆನ್ನ ಮಳೆ ಸಾ ಎರಡು ಮೂರು ಸಲ ಮಳೆ ಭಾಳ ಬಂತು. ಹಾಗಾಗಿ ಹುಲ್ಲು ಭಾಳ ಆಗ್ಯದ ಇದಕ್ಕೆ. ಒಂದು ಸ್ವಲ್ಪ ವಾಪ್ಸಿ ಬೀಳಲ್ಲ ರೀ, ಕೊಡಲ್ಲ ರೀ ಇದು ಹೊಲಕ್ಕೆ. ಯಾಕಂದ್ರೆ ಒಂದು ಸಲ ಜರ ಹಸಿ ಭಾಳ ಹಿಡಿತದೆ ರೀ ಇದು. ಅದಕ್ಕಾಗಿ ಎಣ್ಣೆ ಹೊಡೆದು ಹಂಗೆ ಹಿಂದೆ ಬಿದ್ದರೆ ಆಯ್ತು ಅಂತ ಹೇಳ್ಕೇಸಿಂದ ಬಿತ್ತದು ಭೀ ಇನ್ನೂ ಎರಡು ಮೂ ಎರಡು ಮೂರು ದಿನ ಅದ ರೀ. ಅದಕ್ಕೆ ಇವತ್ತು ಎಣ್ಣೆ ಇವತ್ತು ಕೆಲಸ ಅಂತೂ ಏನೂ ಇದ್ದಿದ್ದಿಲ್ಲ ರೀ. ಆ ಸಲಕ್ಕಾಗಿ ಎಣ್ಣೆನೇ ಹೊಡಿಬೇಕಂತ ಹೇಳ್ಕೇಸಿಂದ ಎಣ್ಣೆನೇ ಹೊಡ್ಲಾತಿದ್ದೆವು. ಆದ್ರೆ ಈ ವರ್ಷ ಅಂತೂ ಹಂಗೆ ಅಂತೂ ಬಿತ್ತಪ್ಲೇ ಇಲ್ಲ ರೀ. ಅಷ್ಟು ಹೊಲಗಳಿಗೆಲ್ಲ ಎಣ್ಣೆ ಹೊಡೆದೇ ಬಿತ್ತಬೇಕು. ಯಾಕಂದ್ರೆ ಹೊಲ ಒಟ್ಟು ವಾಪ್ಸಿ ಇಲ್ಲ ರೀ. ಗಳೆ ಹೊಡಿಬೇಕಾದ್ರೆ ಭಾಳ ಹಸಿ ಆಗ್ಯಾವ, ಹುಲ್ಲು ಭೀ ಸಾಯಂಗಿಲ್ಲ, ಮತ್ತು ಗಳೆ ಹೊಡೆಯೋದು ತಪ್ಪಂಗಿಲ್ಲ ಅಂತ ಹೇಳ್ಕೇಸಿಂದ ಹುಲ್ಲು ಒಟ್ಟು ಸಾಯಲ್ಲ ರೀ. ಭಾಳ ಹಸಿ ಅಂದ್ರೆ ಹಸಿ ಕೆಸರವ ರೀ ನಾವು. ಅದಕ್ಕಾಗಿ ಗಳೆ ಹೊಡೆಯಪ್ಲೇನೇ ಇಲ್ಲ, ಹುಲ್ಲಂತೂ ತೀರಾ ದಮ್ಮ ಆಗ್ತದಲ್ಲ ರೀ. ಅದಕ್ಕೆ ಅಷ್ಟು ಹೊಲ ಎಲ್ಲ ಈಗ ಎಣ್ಣೆ ಹೊಡೆದೇ ಬಿತ್ತಬೇಕು ರೀ. ಎಣ್ಣೆ ಹೊಡಿಲಾರ್ದೆ ಬಿತ್ತಿದೇವು ಅಂದ್ರೆ ಹುಲ್ಲು ಹೆಂಗದ ಹಂಗೆ ಕುಂದಿರ್ತದೆ. ಅದಕ್ಕಾಗಿ ಒಮ್ಮೆ ಭೀ ಹೊಡೆದಿಲ್ಲ ರೀ. ಎಷ್ಟಿಷ್ಟು ಬಿತ್ತೇವೋ ಅದೊಂದೊಂದು ಪಟ್ಟಿ ಹೊಡೆದ್ರೆ ಆಯ್ತು ಅಂತ ಹೇಳ್ಕೇಸಿಂದ ಇನ್ನೇನು ಎರಡು ದಿನದಾಗ ಬಿತ್ತದಲ್ಲ ರೀ. ಮಾಡಂತೂ ನೋಡಿರಿ ಎಷ್ಟು ಆಗ್ಯದ, ಫುಲ್ ಪೂರ ಮಾಡಿ ಕತ್ಲು ಕತ್ಲು ಹಾಕಿಬಿಟ್ಟದ ರೀ.
ಅದಕ್ಕೆ ಇದೊಂದು ಫಸ್ಟ್ ಬಿತ್ತೋರಿದ್ದೇವೆ ರೀ. ಅದಕ್ಕಾಗಿ ಇದು ಒಂದು ಸ್ವಲ್ಪ ಎರಡು ದಿನ ಎಣ್ಣೆ ಹೊಡೆದು ಬಿಟ್ರೆ ಒಣಗ್ತ ಅಂಥೇಳಿ ಇದೇ ಪಟ್ಟಿನೇ ಎಣ್ಣೆ ಹೊಡೆದೆವು. ಅವರು ಒಂದು ಸ್ವಲ್ಪ ನೇಗಿಲು ಹೊಡ್ಲಿಕತ್ತೀರಿ ರೀ ಜೋಳದ ಹೊಲಕ್ಕೆ. ಪೈಲೇನೇ ಒಂದು ಸಲ ಹೊಡಿಬೇಕಂದಿದ್ರು ಟ್ಯಾಕ್ಟ್ರ್ ನೇಗಿಲು ರೀ ಹೊಡಿಬೇಕಂದ್ರೆ ಟ್ಯಾಕ್ಟ್ರ್ ನೇಗಿಲು ಒಂದು ಸ್ವಲ್ಪ ಯಾಕೋ ನಡೀಲಿಲ್ಲ ರೀ. ಅದಕ್ಕೆ ಈಗ ಒಂದು ಸ್ವಲ್ಪ ಎತ್ತಿನ ನೇಗಿಲು ಕಟ್ಯಾರ ರೀ. ಅದಕ್ಕೆ ಗಳೆ ಹತ್ತಲಾಗ್ಯದ್ರಿ ಅದು. ಆ ಸಲಕ್ಕಾಗಿ ಎತ್ತಿನ ನೇಗಿಲು ಹೊಡೆದ ಮತ್ತು ಗಳೆ ಹೊಡೆದ್ರೆ ಆಯ್ತು ಅಂತೇಳಿ ಕೇಸಿಂದ ಅದಿಷ್ಟು ಇನ್ನೊಂದು ಸ್ವಲ್ಪ ಅದ ರೀ. ಮೊನ್ನೆ ಒಂದು ಸ್ವಲ್ಪ ಹೊಡೆದಿದ್ರು, ಇನ್ನೊಂದು ಜರ ಅದ ಅದಿಟ್ಟು ಈಗ ಹೊಡ್ಲಿಕತ್ತಾರ. ಟೈಮ್ ಭೀ ಈಗ ನಾಲ್ಕು ಆಗ್ಯದ ರೀ.
ಟೈಮ್ ಅಂತೂ ಐದಾಗ್ಯದ ರೀ. ಇವತ್ತು ಒಂದಿಷ್ಟು ಬಿತ್ತ ಹೊಲಕ್ಕೆ ಎಣ್ಣೆ ಹೊಡೆದೆವು.